Prajwal revanna ಯಾವತ್ತು ಬರ್ತಾರೆ ಅಂತ ಹೇಳಿ ಸರ್.
ನಂಗೆ Prajwal revanna ಅವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ನಾನೇನು ಕಾರ್ಯಕ್ರಮ
ಅಣ್ಣ, ಕ್ಯಾಮ್ರಾ ಹಿಂದೆ ತಗೊಳ್ಳೋಣ.
ನನ್ನ ಕೆಲಸಗಳು ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಸರ್, ರೇವಣ್ಣವ್ರ ಮೇಲೆ ಈಗ ಎಫ್ಐಆರ್ ಆಗಿದೆ ಸರ್, A1 ಆಗಿದೆ ಹೊಳೆನರಸೀಪುರ ಸ್ಟೇಷನ್ ಅಲ್ಲಿ.
ರೇವಣ್ಣ ಸಾಹೇಬ್ರ ಸಾವಿರ ಮಾಡಲಿ, ಈಗ ಏನು ಸಾಬೀತಾಗಬೇಕೋ ಅದು ಸಾಬೀತಾಗುತ್ತೆ. ಆಮೇಲೆ ನಮ್ಮ ಜಿಲ್ಲೆ ಜನಕ್ಕೆ ಗೊತ್ತು, ಇಲ್ಲಿ ನಮ್ಮ ತಾಲೂಕು ಜನಕ್ಕೆ ಗೊತ್ತು ರೇವಣ್ಣ ಸಾಹೇಬ್ರು ಏನು ಅಂತ. ಆ ರೀತಿ ಅದು ಈ ವಿಷಯಕ್ಕೆ ನಾನು ಪ್ರತಿಕ್ರಿಯೆ ಕೊಡೋಕೆ ಇಷ್ಟಪಡ್ತೀನಿ.
ಸರ್, ಇಂಥ ಆರೋಪಗಳು ಯಾಕೆ ಸರ್? ಸರ್, ಇಂಥ ಆರೋಪಗಳೆಲ್ಲ ಯಾಕೆ ಕೇಳಿ ಬರ್ತದೆ ಸರ್?
ನೋಡಿ, ರಾಜಕೀಯ ದುರುದ್ದೇಶದಿಂದ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ. ಈಗ ಹಾಸನ ಜಿಲ್ಲೆ ರಾಜಕಾರಣ ತಗೊಂಡ್ರೆ ರೇವಣ್ಣ ಸಾಹೇಬರಿಗೆ ಯಾವುದೇ ರೀತಿಯಾದ ಪ್ರತಿರೋಧ ಪ್ರತಿಸ್ಪರ್ಧೆ ಯಾರು ಇಲ್ಲ ಇಲ್ಲಿ. ಅವ್ರ ತರ ರಾಜಕಾರಣ ಮಾಡ್ಕೊಂಡ ವ್ಯಕ್ತಿ ಇಲ್ಲ ಈ ಜಿಲ್ಲೆಯಲ್ಲಿ. ಅವ್ರನ್ನ ಯಾವ್ದೇ ರೀತಿ ಒಂದು ಕ್ಷೀಣಿಸ್ಬೇಕು, ಒಂದು ವೀಕ್ ಮಾಡ್ಬೇಕು ಅನ್ನೋದ್ರಿಂದ ಇವೆಲ್ಲ ಷಡ್ಯಂತ್ರಗಳು ಕೂಡ ಯಾರು ಗೊಂದಲಿಲ್ಲ.
ಗೊಂದಲ
ನಿನ್ನೆ ಕೂಡ ನಾವೆಲ್ಲ ಸಭೆಗಳು ಮಾಡ್ಕೊಂಡಿದೀವಿ. ಚುನಾವಣೆ ಯಾವ ರೀತಿ ಆಗಿದೆ, ಚುನಾವಣೆ ಎಲ್ಲೆಲ್ಲಿ ಯಾವ ನಮ್ಮ ತಾಲೂಕಲ್ಲಿ ಆಗ್ಬೋದು, ಹೋಬಳಿ ಮಟ್ಟದಲ್ಲಿ ಆಗ್ಬೋದು, ಎಲ್ಲಾ ಕಾರ್ಯಕರ್ತರು ಕೂರ್ಸಿ ನಾವು ಸಭೆ ಮಾಡ್ಕೊಂಡು ಯಾವ ರೀತಿ ಏನಾಗಿದೆ ಅಂತ ಎಲ್ಲ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. 100ಕ್ಕೆ 100 ಭಾಗ Prajwal revanna ಅವರು ಗೆಲ್ತಾರೆ.
ಸರ್, ಚುನಾವಣಾ ಸಂದರ್ಭದಲ್ಲಿ
ಚಾರ್ಜ್ ಮಾಡ್ತಾರೆ ಸರ್ ಈ ಸಬ್ಜೆಕ್ಟ್ ಅಲ್ಲಿ.
ನೋಡಿ, ಯಾರು ಏನ್ ಬೇಕಾದ್ರೂ ಚಾರ್ಜ್ ಮಾಡ್ಕೊಳ್ಳಿ. SIT formation ಆಗಿದೆ ಅಂದ್ರೆ SIT formation ಆಗಿರೋದು ಯಾವ ಉದ್ದೇಶಕ್ಕೋಸ್ಕರ ಫಾರ್ಮೇಶನ್ ಆಗಿದೆ, ಅದ್ರ ಏನ್ ಸಾಬೀತಾಗುತ್ತೆ ಎಲ್ಲರೂ ಕಾಯ್ದು ನೋಡೋಣ.
ಸರ್, ಚುನಾವಣಾ ಸಂದರ್ಭದಲ್ಲಿ ಈ ವಿಡಿಯೋಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ವಿಚಾರಣೆ
ನನಗೆ ಅದ್ರ ಬಗ್ಗೆ ಕೂಡ ಯಾರು ಗೊಂದಲಿಲ್ಲ.
ಗೊಂದಲ
ನಿನ್ನೆ ಕೂಡ ನಾವೆಲ್ಲ ಸಭೆಗಳು ಮಾಡ್ಕೊಂಡಿದೀವಿ. ಚುನಾವಣೆ ಯಾವ ರೀತಿ ಆಗಿದೆ, ಚುನಾವಣೆ ಎಲ್ಲೆಲ್ಲಿ ಯಾವ ನಮ್ಮ ತಾಲೂಕಲ್ಲಿ ಆಗ್ಬೋದು, ಹೋಬಳಿ ಮಟ್ಟದಲ್ಲಿ ಆಗ್ಬೋದು, ಎಲ್ಲಾ ಕಾರ್ಯಕರ್ತರು ಕೂರ್ಸಿ ನಾವು ಸಭೆ ಮಾಡ್ಕೊಂಡು ಯಾವ ರೀತಿ ಏನಾಗಿದೆ ಅಂತ ಎಲ್ಲ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. 100ಕ್ಕೆ 100 ಭಾಗ Prajwal revanna ಅವರು ಗೆಲ್ತಾರೆ.
ಸರ್, ಚುನಾವಣಾ ಸಂದರ್ಭದಲ್ಲಿ
ಚಾರ್ಜ್ ಮಾಡ್ತಾರೆ ಸರ್ ಈ ಸಬ್ಜೆಕ್ಟ್ ಅಲ್ಲಿ.
ನೋಡಿ, ಯಾರು ಏನ್ ಬೇಕಾದ್ರೂ ಚಾರ್ಜ್ ಮಾಡ್ಕೊಳ್ಳಿ. SIT formation ಆಗಿದೆ ಅಂದ್ರೆ SIT formation ಆಗಿರೋದು ಯಾವ ಉದ್ದೇಶಕ್ಕೋಸ್ಕರ ಫಾರ್ಮೇಶನ್ ಆಗಿದೆ, ಅದ್ರ ಏನ್ ಸಾಬೀತಾಗುತ್ತೆ ಎಲ್ಲರೂ ಕಾಯ್ದು ನೋಡೋಣ.
ಸರ್, ಚುನಾವಣಾ ಸಂದರ್ಭದಲ್ಲಿ ಈ ವಿಡಿಯೋಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ವಿಚಾರಣೆ Prajwal revanna ಯಾವತ್ತು ಬರ್ತಾರೆ ಅಂತ ಹೇಳಿ ಸರ್.
ನಂಗೆ Prajwal revanna ಅವ್ರ ಬಗ್ಗೆ ನಂಗೆ ಮಾಹಿತಿ ಇಲ್ಲ. ನಾನೇನು ಕಾರ್ಯಕ್ರಮ
ಅಣ್ಣ, ಕ್ಯಾಮ್ರಾ ಹಿಂದೆ ತಗೊಳ್ಳೋಣ.
ನನ್ನ ಕೆಲಸಗಳು ನಾನು ಮಾಡ್ತಾ ಇದ್ದೀನಿ ಅಷ್ಟೇ.
ಸರ್, ರೇವಣ್ಣವ್ರ ಮೇಲೆ ಈಗ ಎಫ್ಐಆರ್ ಆಗಿದೆ ಸರ್, A1 ಆಗಿದೆ ಹೊಳೆನರಸೀಪುರ ಸ್ಟೇಷನ್ ಅಲ್ಲಿ.
ರೇವಣ್ಣ ಸಾಹೇಬ್ರ ಸಾವಿರ ಮಾಡಲಿ, ಈಗ ಏನು ಸಾಬೀತಾಗಬೇಕೋ ಅದು ಸಾಬೀತಾಗುತ್ತೆ. ಆಮೇಲೆ ನಮ್ಮ ಜಿಲ್ಲೆ ಜನಕ್ಕೆ ಗೊತ್ತು, ಇಲ್ಲಿ ನಮ್ಮ ತಾಲೂಕು ಜನಕ್ಕೆ ಗೊತ್ತು ರೇವಣ್ಣ ಸಾಹೇಬ್ರು ಏನು ಅಂತ. ಆ ರೀತಿ ಅದು ಈ ವಿಷಯಕ್ಕೆ ನಾನು ಪ್ರತಿಕ್ರಿಯೆ ಕೊಡೋಕೆ ಇಷ್ಟಪಡ್ತೀನಿ.
ಸರ್, ಇಂಥ ಆರೋಪಗಳು ಯಾಕೆ ಸರ್? ಸರ್, ಇಂಥ ಆರೋಪಗಳೆಲ್ಲ ಯಾಕೆ ಕೇಳಿ ಬರ್ತದೆ ಸರ್?
ನೋಡಿ, ರಾಜಕೀಯ ದುರುದ್ದೇಶದಿಂದ ಯಾರು ಏನ್ ಬೇಕಾದ್ರೂ ಮಾಡ್ತಾರೆ. ಈಗ ಹಾಸನ ಜಿಲ್ಲೆ ರಾಜಕಾರಣ ತಗೊಂಡ್ರೆ ರೇವಣ್ಣ ಸಾಹೇಬರಿಗೆ ಯಾವುದೇ ರೀತಿಯಾದ ಪ್ರತಿರೋಧ ಪ್ರತಿಸ್ಪರ್ಧೆ ಯಾರು ಇಲ್ಲ ಇಲ್ಲಿ. ಅವ್ರ ತರ ರಾಜಕಾರಣ ಮಾಡ್ಕೊಂಡ ವ್ಯಕ್ತಿ ಇಲ್ಲ ಈ ಜಿಲ್ಲೆಯಲ್ಲಿ. ಅವ್ರನ್ನ ಯಾವ್ದೇ ರೀತಿ ಒಂದು ಕ್ಷೀಣಿಸ್ಬೇಕು, ಒಂದು ವೀಕ್ ಮಾಡ್ಬೇಕು ಅನ್ನೋದ್ರಿಂದ ಇವೆಲ್ಲ ಷಡ್ಯಂತ್ರಗಳು ಕೂಡ ಯಾರು ಗೊಂದಲಿಲ್ಲ.
ಗೊಂದಲ
ನಿನ್ನೆ ಕೂಡ ನಾವೆಲ್ಲ ಸಭೆಗಳು ಮಾಡ್ಕೊಂಡಿದೀವಿ. ಚುನಾವಣೆ ಯಾವ ರೀತಿ ಆಗಿದೆ, ಚುನಾವಣೆ ಎಲ್ಲೆಲ್ಲಿ ಯಾವ ನಮ್ಮ ತಾಲೂಕಲ್ಲಿ ಆಗ್ಬೋದು, ಹೋಬಳಿ ಮಟ್ಟದಲ್ಲಿ ಆಗ್ಬೋದು, ಎಲ್ಲಾ ಕಾರ್ಯಕರ್ತರು ಕೂರ್ಸಿ ನಾವು ಸಭೆ ಮಾಡ್ಕೊಂಡು ಯಾವ ರೀತಿ ಏನಾಗಿದೆ ಅಂತ ಎಲ್ಲ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. 100ಕ್ಕೆ 100 ಭಾಗ Prajwal revanna ಅವರು ಗೆಲ್ತಾರೆ.
ಸರ್, ಚುನಾವಣಾ ಸಂದರ್ಭದಲ್ಲಿ
ಚಾರ್ಜ್ ಮಾಡ್ತಾರೆ ಸರ್ ಈ ಸಬ್ಜೆಕ್ಟ್ ಅಲ್ಲಿ.
ನೋಡಿ, ಯಾರು ಏನ್ ಬೇಕಾದ್ರೂ ಚಾರ್ಜ್ ಮಾಡ್ಕೊಳ್ಳಿ. SIT formation ಆಗಿದೆ ಅಂದ್ರೆ SIT formation ಆಗಿರೋದು ಯಾವ ಉದ್ದೇಶಕ್ಕೋಸ್ಕರ ಫಾರ್ಮೇಶನ್ ಆಗಿದೆ, ಅದ್ರ ಏನ್ ಸಾಬೀತಾಗುತ್ತೆ ಎಲ್ಲರೂ ಕಾಯ್ದು ನೋಡೋಣ.
ಸರ್, ಚುನಾವಣಾ ಸಂದರ್ಭದಲ್ಲಿ ಈ ವಿಡಿಯೋಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ವಿಚಾರಣೆ
ನನಗೆ ಅದ್ರ ಬಗ್ಗೆ ಕೂಡ ಯಾರು ಗೊಂದಲಿಲ್ಲ.
ಮುಜುಗರ, ಗೊಂದಲ
ನಿನ್ನೆ ಕೂಡ ನಾವೆಲ್ಲ ಸಭೆಗಳು ಮಾಡ್ಕೊಂಡಿದೀವಿ. ಚುನಾವಣೆ ಯಾವ ರೀತಿ ಆಗಿದೆ, ಚುನಾವಣೆ ಎಲ್ಲೆಲ್ಲಿ ಯಾವ ನಮ್ಮ ತಾಲೂಕಲ್ಲಿ ಆಗ್ಬೋದು, ಹೋಬಳಿ ಮಟ್ಟದಲ್ಲಿ ಆಗ್ಬೋದು, ಎಲ್ಲಾ ಕಾರ್ಯಕರ್ತರು ಕೂರ್ಸಿ ನಾವು ಸಭೆ ಮಾಡ್ಕೊಂಡು ಯಾವ ರೀತಿ ಏನಾಗಿದೆ ಅಂತ ಎಲ್ಲ ಅವರವರ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸಿದ್ದಾರೆ. 100ಕ್ಕೆ 100 ಭಾಗ Prajwal revanna ಗೆಲ್ತಾರೆ.
ಸರ್, ಚುನಾವಣಾ ಸಂದರ್ಭದಲ್ಲಿ
ಬಹಳ ಚಾರ್ಜ್ ಮಾಡ್ತಾರೆ ಸರ್ ಈ ಸಬ್ಜೆಕ್ಟ್ ಅಲ್ಲಿ.
ನೋಡಿ, ಯಾರು ಏನ್ ಬೇಕಾದ್ರೂ ಚಾರ್ಜ್ ಮಾಡ್ಕೊಳ್ಳಿ. SIT formation ಆಗಿದೆ. SIT formation ಆಗಿರೋದು ಯಾವ ಉದ್ದೇಶಕ್ಕೋಸ್ಕರ ಫಾರ್ಮೇಶನ್ ಆಗಿದೆ, ಅದ್ರ ಏನ್ ಸಾಬೀತಾಗುತ್ತೆ ಎಲ್ಲರೂ ಕಾಯ್ದು ನೋಡೋಣ.
ಸರ್, ಚುನಾವಣಾ ಸಂದರ್ಭದಲ್ಲಿ ಈ ವಿಡಿಯೋಗಳ ಬಗ್ಗೆ ಏನ್ ಹೇಳ್ತೀರಾ ಸರ್?
ಸರ್, ವಿಚಾರಣೆ
ನನಗೆ.